ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel AM Garden. ನಾನು ನಿಮ್ಮ ಹೇಮಾ. ಒಂದಿನ ನನ್ನ ತೋಟದಲ್ಲಿರೋಂಥ ಹೂಗಳನ್ನೆಲ್ಲ ಪರಿಚಯ ಮಾಡಿಕೊಡ್ತೀನಿ, ಬನ್ನಿ. ಇದನ್ನು ಪಿಂಕ್ ಬಾಲ್ ಪ್ಲ್ಯಾಂಟ್ ಅಂತ ಕರೀತಾರೆ. ಇದನ್ನು ಕೇರಳದಲ್ಲಿ ಅತಿ ಹೆಚ್ಚಾಗಿ ಬೆಳೆಯೋಂಥ ಹೂವಿನ ಗಿಡ ಇದು. ಇದರ ಪರಿಮಳನೂ ತುಂಬ ಚೆನ್ನಾಗಿರತ್ತೆ, ಘಮ ಘಮ ಅಂತ ಮಲ್ಲಿಗೆ ಹೂವು ಸ್ಮೆಲ್ ಬರುತ್ತೆ ತೋಟದಲ್ಲಿ. ತುಂಬ ಘಮ ಘಮ ಅಂತ ಇರುತ್ತೆ. ಬಟ್ ನೋಡೋಕ್ಕೂ ತುಂಬ ಸುಂದರವಾಗಿ ಕಾಣಿಸುತ್ತೆ. ನೋಡಿ, ಗಿಡ ತುಂಬ ಗೊಚ್ಚಲು ಗೊಚ್ಚಲು ಮೊಗ್ಗು ಕಾಣಿಸ್ತಾ ಇದೆ ನಿಮಗೆ. ತುಂಬ ಚೆನ್ನಾಗಿರುತ್ತೆ ಗಿಡ, ನೋಡೋಕ್ಕೂ ಅಷ್ಟೇ ಸುಂದರವಾಗಿದೆ, ತುಂಬ ಚೆನ್ನಾಗಿದೆ. ಇದು ಮಾರಿಗೋಲ್ಡು, ಇದನ್ನು ಚೆಂಡು ಹೂವು ಅಂತ ಕರಿತೀವಿ. ಆರೆಂಜ್ ಕಲರು ತುಂಬ ಚೆನ್ನಾಗಿ ಇವಾಗ ಮೊಗ್ಗು ಸ್ಟಾರ್ಟ್ ಆಗಿದೆ. ಇದು ಬ್ಲೂ ಕಲರು ಹೂವು, ಪ್ಯಾಷನ್ ಹೂವು ಚೆನ್ನಾಗಿದೆ ಇದು ನೋಡೋಕ್ಕೆ. ಇದು ವೆನಿಕಾ, ಇದೊಂದು ಜಾತಿ, ಪಿಂಕ್ ಕಲರು ವೆನಿಕಾ ಅಂತಾರೆ. ರೆಡ್ ಕಲರು ತುಂಬ ಚೆನ್ನಾಗಿ ಕಾಣಿಸುತ್ತೆ ಹೂವು. ಇದು ವೆನಿಕಾ ಸದಾಪುಷ್ಪ ಅಂತಲೂ ಕರಿತೀವಿ ಇದನ್ನು. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಇದು ನಾನು ಪಾಟಲ್ಲಿ ಹಾಕಿಲ್ಲ, ಡ್ರ್ಯಾಗನ್ ಫ್ರೂಟ್ ಹಾಕಿರೋ ಪಾಟಲ್ಲೇ ತಾನಾಗೆ ಕೆಳಗಡೆಯಿಂದ ಅದು ಬಂದಿದೆ. ಅದನ್ನು ನಾನು ತೆಗಿಯೋಕ್ಕೆ ಹೋಗಿಲ್ಲ. ಬಟ್ ನೋಡೋಕೆ ತುಂಬ ಚೆನ್ನಾಗಿದೆ. ತುಂಬ ದೇವ್ರಿಗೆ ಇದು ತುಂಬ ಶ್ರೇಷ್ಠ ಅಂತಲೂ ಹೇಳ್ತಾರೆ, ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ. ಇದು ಬಟನ್ ರೋಸು. ಇದು ನೋಡಿ ವೈಟ್ ಬಟನ್ ರೋಸು, ಚಿಕ್ಕ ಚಿಕ್ಕ ಹೂವು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಗಿಡ ತುಂಬ ಹೂವು ಗೊಚ್ಚಲು ಗೊಚ್ಚಲು ಬಿಡುತ್ತೆ. ಇದಕ್ಕೆ ನಾನು ಅಕ್ಕಿ ತೊಳೆದಿದ್ದ ನೀರು ಸಿಂಕಲ್ಲಿ ಹಾಕ್ತೀವಿ. ಅಂದರೆ ಸಿಂಕಲ್ಲಿ ಹಾಕೋದ್ರಿಂದ ಪ್ರಯೋಜನ ಇಲ್ಲ, ತಂದು ಗಿಡಕ್ಕೆ ಹಾಕಿದ್ರೆ ಈ ಥರ ಗೊಚ್ಚಲು ಗೊಚ್ಚಲು ಹೂ ಬರುತ್ತೆ, ಚೆನ್ನಾಗೂ ಕಾಣಿಸುತ್ತೆ. ಇದು ಪಿಂಕ್ ಕಲರು ಬಟನ್ ರೋಸು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ನಾನು ಗಿಡ ತುಂಬ ಹೂವು ಮೊಗ್ಗು ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ತುಂಬ ಚೆನ್ನಾಗಿದೆ ಗಿಡ ನೋಡೋಕ್ಕೂ. ಇದಕ್ಕೆ ನಾನು ದೋಸೆ ಹಿಟ್ಟು ಉಳಿದೋಗುತ್ತಲ್ವ, ಅದನ್ನು ತಂದ್ಬಿಟ್ಟು ಅದಕ್ಕೆ ಒಂದರಷ್ಟು ಹಾಕಿದ್ರೆ ಒಂದಕ್ಕೆ ನಾಲ್ಕರಷ್ಟು ನೀರನ್ನು ಬೆರೆಸಿ ಗಿಡಗಳಿಗೆ ಹಾಕ್ತೀನಿ ಅಷ್ಟೇ. ಇನ್ನೇನು ಗೊಬ್ಬರ ಗಿಬ್ಬರ ಏನೂ ಕೊಡೋಕ್ಕೋಗಲ್ಲ. ಇದು ನೋಡಿ ಆರೆಂಜ್ ಕಲರು, ಚಿಕ್ಕ ಚಿಕ್ಕದು ಬಟನ್ ರೋಸು, ಗಿಡ ತುಂಬ ಮೊಗ್ಗು, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿದೆ ನೋಡಿ. ಇದು red colour rose, single petal, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಹೂವು ನೋಡೋಕ್ಕೆ. ಒಂದು ಹೂವು ಚೆನ್ನಾಗಿದೆ ನೋಡಿ, ರೆಡ್ ಕಲರ್ದು ರೋಸು. ಇದು ಆರೆಂಜ್ ಕಲರು, ನಿಮಗೆ ಪೀಚ್ ಕಲರ್ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ. ಬಟನ್ ರೋಸು ತುಂಬ ಚೆನ್ನಾಗಿರುತ್ತೆ, ಇದು ಕಲರು ಚೆನ್ನಾಗಿದೆ ರೋಸು. ಗಿಡ ತುಂಬ ಮೊಗ್ಗು, ತುಂಬ ಸುಂದರವಾಗಿ ಕಾಣಿಸುತ್ತೆ.
ನಾನು ಪಾಟಿಂಗ್ ಮಿಕ್ಸಲ್ಲಿ ಏನು ಗೊಬ್ಬರ ಕೊಡ್ತೀನೋ ಅಷ್ಟೇ, ಮತ್ತು ಏನು ಗೊಬ್ಬರ ಗಿಬ್ಬರ ಕೊಡೋಕ್ಕೋಗಲ್ಲ. ಬಟ್ ಏನು ಅಂತಂದರೆ ದೋಸೆ ಹಿಟ್ಟು ಮಿಕ್ಕಿದ್ದನ್ನು ಅದಕ್ಕೆ ಒಂದರಷ್ಟು ದೋಸೆ ಹಿಟ್ಟಾದರೆ 4ರಷ್ಟು ನೀರು ಬೆರೆಸಿ ನಾನು ಗಿಡಗಳಿಗೆ, ರೋಸ್ ಗಿಡಗಳಿಗೆ ಕೊಡ್ತೀನಿ. ಇದು ಆರೆಂಜ್ ಕಲರು, ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ ಹೂವು, ನೋಡೋಕೆ ತುಂಬ ಸುಂದರವಾಗಿರತ್ತೆ. ಹೂವು ಮಾತ್ರ ತುಂಬ ಚೆನ್ನಾಗಿದೆ. ವಿಡಿಯೋದಲ್ಲಿ ನೋಡೋಕ್ಕೂ ಡೈರೆಕ್ಟಾಗಿ ನೋಡೋಕ್ಕೂ ವ್ಯತ್ಯಾಸ ಇರುತ್ತೆ. ತುಂಬ ಚೆನ್ನಾಗಿದೆ ಡೈರೆಕ್ಟಾಗಿ ನೋಡೋದಕ್ಕೆ ಹೂವು ತುಂಬ. ನನಗೆ ರೋಸ್ ಪ್ಲ್ಯಾಂಟ್ಸ್ ಅಂದರೆ ತುಂಬ ಇಷ್ಟ. ಚೆನ್ನಾಗಿದೆ ರೋಸು. ಇದಕ್ಕೆ ಬರೋಂಥ ಪೆಸ್ಟಸ್ ಏನಂತಂದರೆ ಯೆಲ್ಲೋ ಕಲರ್ ಆಗಿಬಿಡುತ್ತೆ ಎಲೆಗಳು, ಸ್ಟೆಮ್ ಅದು ತನ್ನಷ್ಟಕ್ಕೆ ತಾನೇ ಒಣಗೋಗುತ್ತೆ. ಬೇರೆ ಇದಕ್ಕೇನು ದೊಡ್ಡದಾಗೇನು ಪೆಸ್ಟ್ ಏನು ಅಟ್ಯಾಕ್ ಆಗೋದಿಲ್ಲ. ಬಟ್ ಒಂದು ಸತಿ ರೋಸು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೋಸು 3-4 ದಿವಸ ನಾವು ಬಿಡಿಸ್ಬಿಟ್ಟು ಇಟ್ರೇನು ಚೆನ್ನಾಗಿ ಕಾಣಿಸುತ್ತೆ, ಹಂಗೇ ಇರುತ್ತೆ ಫ್ರೆಶಲ್ಲಿ. ಇದು ಹಳೆ ಗಿಡ, ನಾನು ಇಟ್ಟು 4-5 ವರ್ಷ ಆಗಿದೆ, ಆದರೆ ತುಂಬ ಚೆನ್ನಾಗಿ ಹೂವು ಕೊಡ್ತು ನನಗೆ. ಚೆನ್ನಾಗಿ ಹೂವು ಬಿಡುತ್ತೆ ಇದು. 4-5 ವರ್ಷ ಆಗಿದೆ ಈ ಗಿಡ ಇಟ್ಟು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಹೂವು ಬಿಟ್ಟರೆ. ಇದು ಡಬಲ್ ಕಲರು ರೋಸು. ರೋಸ್ ಹೂವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದೂ ಅಷ್ಟೇ ಹಳೆ ಗಿಡನೇ, ಇದೂ ಇಟ್ಟು 4-5 ವರ್ಷ ಇದೆ. ಇದು ಚಿಕ್ಕ ಚಿಕ್ಕ ರೋಸು, ರೆಡ್ ಕಲರ್ದು. ಗಿಡ ತುಂಬ ಮೊಗ್ಗು. ಈ ಗಿಡದಲ್ಲಿ ಹೂವು ಬಿಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಬಿಚ್ಕೊಂಡ್ರೆ ಹೂವು ತುಂಬ ಚೆನ್ನಾಗಿ, ಗಿಡ ತುಂಬ ಹೂವು ರೆಡ್ ರೆಡ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಶಾವಂತಿಗೆ ಹೂವು. ಇದನ್ನು ನಾವು ಚಾಮಂತಿ ಅಂತ ಕರಿತೀವಿ. ಇದು ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಗಿಡ ತುಂಬ ಹೂವು, ತುಂಬ ಗಿಡದಲ್ಲಿ ಹೂವು ಬಿಟ್ಟರೆ ಗಾರ್ಡನಲ್ಲಿ ಲುಕ್ಕೇ ಬದಲಾಗುತ್ತೆ. ಬಟ್ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಚಾಮಂತಿಗೆ ಹೂವು ಇದು ಚೆನ್ನಾಗಿ. ಇದೊಂದು ಕಲರು, ಪಿಂಕ್ ಕಲರು, ತುಂಬ ಚೆನ್ನಾಗಿದೆ ಇದು ಚಾಮಂತಿಗೆ. ಇದು ಗೆಲಾಡಿಯಾ ಫ್ಲವರ್ ಅಂತ ಕರಿತೀವಿ. ಆದರೆ ಚಾಮಂತಿಗೆ ವಾಸನೆನೇ ಬರುತ್ತೆ, ಬಟ್ ಸ್ಮೆಲ್ಲು ಅದೇ ಥರ ಇರುತ್ತೆ, ಪರಿಮಳನೂ ಚೆನ್ನಾಗಿರುತ್ತೆ. ಚಾಮಂತಿಗೆ ಹೂವು ಇದ್ದಂಗೆ ನಾವು ಎಷ್ಟು ಹೂವು ತೆಗೆದ್ರೆ ಅಷ್ಟು ಹೂವು ಬಿಡುತ್ತೆ ಇದು. ನಾವು ಹೂವು ತೆಗ್ದಿಲ್ಲ ಅಂತಂದರೆ ಗಿಡದಲ್ಲಿ ಹೂವು ಬೇರೆ ಹೂವು ಬರಲ್ಲ, ಗಿಡನೂ ಸತ್ತೋಗುತ್ತೆ. ಇದರಲ್ಲಿ ಇನ್ನೊಂದು ಕಲರು, ಡಬಲ್ ಕಲರು, ಇದರಲ್ಲಿ ಎಲ್ಲನೂ ಮತ್ತು ಮೆರೂನ್ ಕಲರ್ ಮಿಕ್ಸ್ ಆಗಿದೆ. ಈ ಹೂವು ತುಂಬ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ದೇವ್ರಿಗಿಟ್ಟರೆ, ದೇವ್ರ ಫೋಟೋ ಮೇಲಿಟ್ಟರೆ ತುಂಬ ಅಲಂಕಾರವಾಗೂ ಕಾಣಿಸುತ್ತೆ, ತುಂಬ ಚೆನ್ನಾಗೂ ಇರುತ್ತೆ ಈ ಗಿಡದಲ್ಲಿರೋಂಥ ಹೂವು. ಇದು ಜತ್ರೋಪ ಫ್ಲವರ್ ಅಂತಲೂ ಹೇಳ್ತಾರೆ. ಇದನ್ನು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ಹೂವು ಬಿಟ್ಟಿರೋದು. ಇದು ತುಂಬ ಹೂವು ಬರುತ್ತೆ ಅಂತ ಗಿಡ ಕೊಟ್ಟದವರು ಹೇಳಿದ್ದಾರೆ. ನೋಡಬೇಕು ಎಷ್ಟು ಹೂವು ಬರುತ್ತೆ ಏನು ಅಂತ ಗೊತ್ತಿಲ್ಲ ನನಗೂ. ತುಂಬ ಚೆನ್ನಾಗಿದೆ. ಇದರಿಂದ ಹಣಬೀಸು ಜಾಸ್ತಿ ಬರುತ್ತೆ ಅಂತ ಹೇಳಿದ್ರು, ನೋಡಬೇಕು. ಇದು ನಿಮಗೂ ಎಲ್ರಿಗೂ ಗೊತ್ತಿರೋಂಥ ಒಂದು ಫ್ಲವರು ಪೆಟುನಿಯಾ. ಇದು ಸೀಸ್ನಲ್ ಫ್ಲವರ್. ಇದು ವಿಂಟರಲ್ಲಿ ತುಂಬ ಚೆನ್ನಾಗಿ ಬಿಡುತ್ತೆ ಹೂವು. ಇದು ಚಳಿಗಾಲದಲ್ಲಿ ತುಂಬ ಹೂವು ಬಿಡುತ್ತೆ, ತುಂಬ ನೋಡೋಕ್ಕೂ ಸುಂದರವಾಗಿರುತ್ತೆ. ಇದರಲ್ಲಿ ನನ್ನ ಹತ್ರ ಒಂದು 4 ಕಲರ್ ಇದೆ. ಈ ರೀಸೆಂಟಾಗಿ ತೊಗೊಂಡೆ ನಾನು. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ, ಹೂವು ತುಂಬ ಚೆನ್ನಾಗಿ ಬಿಡುತ್ತೆ, ನೋಡೋಕ್ಕೆ ತುಂಬ ಸುಂದರವಾಗೂ ಕಾಣಿಸುತ್ತೆ. ಇದನ್ನು ಕಾರಂಚಿ ಅಂತಾರೆ, ಯೆಲ್ಲೋ ಕಲರು. ನನ್ನ ಹತ್ರ 3-4 ಕಲರ್ ಇತ್ತು. ಕೆಳಗಡೆ ಎಲ್ಲೋ ಇನ್ನೊಂದೆರಡು ಕಲರ್ ಇದೆ, ಆರೆಂಜುನು ಪಿಂಕು. ಬಟ್ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ.